ಅಲ್ಲ ಕಣೋ, ಈ ಅಮೇರಿಕ ದೇಶ ಎಷ್ಟು ಚಂದ ಅಲ್ಲ, ನಾವು ಅಲ್ಲೇ ಹುಟ್ಟಬೇಕಿತ್ತು.
ಹಾಂ, ಹೌದು. ನಿಂಗೆ ಇಂಗ್ಲೀಷ್ ಬರ್ತದಾ?
ಇಲ್ಲ.
ಮತ್ತೆ ಅಲ್ಲಿ ಹೇಗೆ ನೀನು ಇಂಗ್ಲೀಷ್ ಮಾತಾಡ್ತೀಯಾ?
ಓ ಹೌದಲ್ಲ.
ಹ್ಞೂ,
Hello sir, where does this address comes?
ನನಗೆ ಇಂಗ್ಲೀಷ್ ಬರಲ್ಲ.
Sir, can you help me?
ಮತ್ತೆಂತ ಮಾಡುದು ಮಾರ್ರೆ, ನನಗೆ ಇಂಗ್ಲೀಷ್ ಸುಟ್ಟು ತಿನ್ಲಿಕ್ಕೆ ಗೊತ್ತಿಲ್ಲ.
ನೋಡಿ ಜನರೇ, ನಮ್ಮ ಕೈ ಬೆರಳುಗಳನ್ನು ಈ ಥರ ಮಡಚಿದಾಗ ಇಲ್ಲಿ ಗ್ಯಾಪ್ ಬರದೇ ಇದ್ದರೆ ಅಂಥವರು ಅತಿ ಶ್ರೀಮಂತರಾಗಿರುತ್ತಾರೆ ಹಾಗೂ ಅವರ ಮನೆಯಲ್ಲಿ ಹಣದ ರಾಶಿಯೇ ಇರುತ್ತದೆ.
ಬೇಗ ಬೇಗ ಗುಜ್ರೇಕ, ಸಂಜೆ ಕ್ವಾರ್ಟರ್ಗೆ ದುಡ್ಡು ಹಾಕ್ಬೇಕಲ್ಲ. ಏನೇ ಹೇಳು, ನಿನ್ನೆ ಪಾರ್ಟಿ ಅಂತೂ ಸಖತ್ತಾಗಿತ್ತು ಕಣೋ.
ಹೌದು ಕಣೋ.
ಹ್ಮ್ ಹಾಂ,
ಅಲ್ಲ, ನಾವು ಪಕ್ಕದ ಮನೆಯವನ ಕುರಿ ಕದ್ದು ಬಿರಿಯಾನಿ ಮಾಡಿದ್ಯಲ್ಲ, ಅವನಿಗೆ ಎಲ್ಲಾದ್ರೂ ಗೊತ್ತಾದ್ರೆ ನಮ್ಮ ಕತೆ ಅಷ್ಟೇ.
ಏ ಪಕ್ಕದ ಮನೆ ಬರ್ತಾ ಇದ್ದಾನೆ.
ಓಯ್ ಬನ್ರಲ್ಲಿ,
ಏನಣ್ಣ?
ನಿನ್ನೆ ರಾತ್ರಿ ಟೈಟಾಗಿ ನನ್ನ ನಾಯಿನ ಎಲ್ಲಿಗೆ ಎಳ್ಕೊಂಡೋದ? ಮರ್ಯಾದೆ ಇವತ್ತು ತಂದು ಕೊಟ್ರಾಯ್ತು, ಇಲ್ಲರ ನಿಮ್ಮ ಹುಚ್ಚು ಬಿಡ್ತಾನೆ.
ನಾಯಿನಾ?
ಅಂದ್ರೆ ನಾವು ನಿನ್ನೆ ತಿಂದಿದ್ದು ನಾಯಿ ಬಿರಿಯಾನಿನಾ?
ಹ್ಞೂ. ಹಲೋ ಸರ್, ನಮಸ್ತೆ ಸರ್. ನಮ್ಮ ಜೊತೆ ಒಂದು ಹೊಸ ಹೇರ್ ಆಯಿಲ್ ಇದೆ. ಇದನ್ನು ಕೂದಲಿಗೆ ಹಾಕಿದ್ರೆ ಕೂದಲು ದಪ್ಪ ಆಗುತ್ತೆ, ಮತ್ತೆ ನಿಮ್ಮ ಕೂದಲು ಪಳ ಪಳ ಪಳ. ಸಾರಿ ಸರ್. ಸರ್, ನಿಮಗೋಸ್ಕರ ಇನ್ನೊಂದು ಪ್ರಾಡಕ್ಟ್ ಇದೆ, ತಗೊಳ್ಳಿ ಸರ್. ಟೋಪನ್ ಚಂದ ಕಾಣಿಸ್ತದೆ. ಸರ್, ಈಗ ಇಷ್ಟ ಆಗಿಲ್ವಾ ಅಂತ. ಅಯ್ಯ,
ಏನಾಯ್ತು?
ಪಕ್ಕದ ಮನೆ ನಾಯಿ ಕಚ್ಚೀತು ಕಣೋ.
ಅಲ್ಲ ಕಣೋ, ಅಲ್ಲಿ ಗೇಟಲ್ಲಿ ನಾಯಿದೆ ಎಚ್ಚರಿಕೆಯಿಂದ ಬೋರ್ಡ್ ಹಾಕಿ ಉಂಟಲ್ಲ, ನೀ ಎಂತಕ್ಕೆ ಹೋದೆ ಮತ್ತೆ?
ಅದು ಎಚ್ಚರಿಕೆ ಅಂತ ಬರ್ದಿದ್ದು ತಪ್ಪಿತ್ತು, ಅದನ್ನು ಹೇಳೋಣ ಅಂತ ಹೋದೆ. ಅಯ್ಯ, ಬೋರ್ಡ್ ಸರಿ ಮಾಡಕ್ಕೋಗಿ ನಾನೇ ಸ್ಕ್ರ್ಯಾಪ್ ಆದೆ.
ಅವನ ಕುಂಡೆಗೆ ಎಂತ ಕಚ್ಚಿದ ಅಂತ.
ಹೌದು, ಅಲ್ಲಿ ನೋಡ ಆ ನಾಯಿಯ ಹಲ್ಲು ಕಾಣೋದು.
ಏಯ್, ನನ್ ಬಗ್ಗೆ ನಿಮ್ಗಿನ್ನೂ ಗೊತ್ತಿಲ್ಲ. ನನ್ ವಿಷಯಕ್ಕೆ ಬಂದ್ರೆ ನಿಮ್ಮೊಬ್ರನ್ನು ಬಿಡಲ್ಲ.
ಚೂರಿ ಚಿಕ್ಕಣ್ಣ. ಏಯ್, ಅಣ್ಣ ಮಾತಾಡ್ಬೇಕಾದ್ರೆ ಸೈಲೆಂಟ್ ಆಗಿರ್ಬೇಕು, ಸೈಲೆಂಟ್.
ಅಣ್ಣ, ಆ ರೌಡಿಯಿಂದಾಗಿ ನಮ್ಗೆ ನೆಮ್ಮದಿನೇ ಇಲ್ಲ ಅಣ್ಣ.
ಹ್ಮ್
ಅವನಿನ್ನು ನಮ್ಮ ಊರ್ ಕಡೆ ಬರ್ಲೇಬಾರ್ದು, ಏನಾದ್ರೂ ಮಾಡಿ ಅಣ್ಣ.
ಅಷ್ಟೇ ತಾನೇ, ಇದೆಲ್ಲ ಸಣ್ಣ ವಿಷಯ. ನಾವೆಲ್ಲ ಸೇರಿ ಇವನನ್ನು ಎಮ್ ಎಲ್ ಎ ಮಾಡುವ. ನಾವು ಮತ್ತೆ ಕರೆದ್ರೂ ಕೂಡ ಅವನು ಈ ಊರಿಗೆ ಕಾಲು ಹಿಡುದಿಲ್ಲ.
ಹೌದು, ಇದು ಸರಿ ಉಂಟು ಆ ರೌಡಿಗೆ, ಹಾಗೆ ಮಾಡುವ.
ಹ್ಮ್.